Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಪಾಲಕ್ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ನಮ್ಗೆ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೇದು, ಹೃದಯಕ್ಕೂ ಒಳ್ಳೇದು ಫ್ರೆಂಡ್ಸ್. ನಮಗೆ ರಕ್ತದಲ್ಲಿ ಸಕ್ಕರೆ ಅಂಶನ ಕಡಿಮೆ ಮಾಡುತ್ತೆ, ಚರ್ಮ ಕಾಂತಿ ಕೊಡುತ್ತೆ ಫ್ರೆಂಡ್ಸ್. ಇದು ಕ್ಯಾನ್ಸರ್ ತಡೆಯಲು ಸಹಕಾರಿ, ಮಿ ಮಿದುಳಿನ ಕ್ರಿಯೆ ಮೆದುಳಿನ ಕ್ರಿಯೆಗೆ ಸಹ ಸುಧಾ ಸುಧಾರಣೆ ಮಾಡುತ್ತೆ ಫ್ರೆಂಡ್ಸ್. ಕಣ್ಣುಗಳಿಗಂತೂ ತುಂಬ ಒಳ್ಳೇದು. ಇಷ್ಟು ಒಳ್ಳೆಯ ಪ್ರಯೋಜನಗಳುಳ್ಳ ಈ ಪ ಪಾಲಕ್ ಸೊಪ್ಪನ್ನು ಆಗಾಗ ತಿನ್ನೋದು ಒಳ್ಳೇದಲ್ಲ ಫ್ರೆಂಡ್ಸ್. ನಾನೀಗ ಇದರ ಸಾಂಬಾರು ಮಾಡಿ ತೋರಿಸ್ತೇನೆ. ಫಸ್ಟಿಗೆ ಚೂರು ಸೊಪ್ಪು ಕತ್ತರಿಸಿ ಇಟ್ಕೊಂಡಿದ್ದೆ, ಒಂದು ಕಪ್ಪು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇದೆರಡನ್ನು ಈಗ ಒಲೆ ಮೇಲೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಬೇಯಿಸಿದ ಬೇಳೆ ಹಾಕಂತ ಇದ್ದೆ. ಈ ಸೊಪ್ಪು ಹಾಕೊಂಬ, ಒಂಚೂರು ಅರಿಶಿನ, ಒಂದೆರಡು ಮುರಿನೋಡು, ಹುಣಸೆ ಹುಳಿ ಬೇಕಾದ್ರೆ ಹುಣಸೆ ಹುಳಿ ಹಾಕೊಳ್ಳಿ ಫ್ರೆಂಡ್ಸ್. ಒಂಚೂರು ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಬೆಲ್ಲ ಹಾಕಿ ಮುಚ್ಚಿಟ್ಕೊಂಡಿದ್ದೆ. ಒಂಚೂರು ಮುಚ್ಚಿಟ್ಕೊಂಡು ಬಿಡೋ ಫ್ರೆಂಡ್ಸ್. ಪಾಲಕ್ ಸಾಂಬಾರಿಗೆ ಒಂದೆರಡು ಚಮಚ ಸಾಂಬಾರು ಹುಡಿ ಹಾಕಂತ ಇದ್ದೆ. ನಾನು ಮಸಾಲೆ ಹುಡಿ ಹುರಿದು ಇಟ್ಕೊಂಡು ಬಿಡೋದು ಫ್ರೆಂಡ್ಸ್. ಒಂದು ಮೂರು ಚಮಚ ಹಾಕೊಂಡಿದ್ದೆ ನಾನು. ದಿನ ಹುರಿಯೋದಿಲ್ಲ, ಹುಡಿ ಮಾಡಿ ಇಟ್ಕೊಂಡು ಬಿಡೋದು. ನೋಡಿ ಫ್ರೆಂಡ್ಸ್, ಇದನ್ನೀಗ ಹರ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಪಾಲಕ್ ಬೇಯ್ತಾ ಉಂಟು, ಬೆಂದ ಇದೆ. ಮಸಾಲೆ ಹಾಕೊಂಬ. ಹಾಕೊಂಡು ಕೊಕೊನಟ್ ಆಯಿಲ್ ಹಾಕೊಂಡೆ ಫ್ರೆಂಡ್ಸ್. ಅರ್ಧ ಚಮಚ ಸಾಸಿವೆ ಹಾಕೊಂಡೆ ಫ್ರೆಂಡ್ಸ್. ಒಂಚೂರು ಬೆಳ್ಳುಳ್ಳಿ ಹಾಕಂತ ಇದ್ದೆ ನಾನು. ಸ್ವಲ್ಪ ಎಲ್ಲದಕ್ಕೆ ಹೆಚ್ಚು ಬೆಳ್ಳುಳ್ಳಿ ನೀರುಳ್ಳಿ ಹೆಚ್ಚು ಯೂಸ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಇಷ್ಟ ಆಯ್ತೋ ಅಷ್ಟು ಹಾಕೊಳ್ಳಿ. ಹಾಗೆ ಸಾಸಿವೆ ಹುಟ್ಟುತ್ತಾ ಇತ್ತು, ಈರುಳ್ಳಿ ಹಾಕೊಂಡು ಬಿಡು ಇದಕ್ಕೆ. ಫ್ರೆಂಡ್ಸ್, ವಾಪಸ್ ಇದೇ ಬೌಲಿಗೆ ಹಾಕೊಂಬ. ಒಂಚೂರು ಸಣ್ಣ ಬೆಂಕಿಯಲ್ಲಿ ಕುದಿ ಬಂದರೆ ಆ ಬೆಳ್ಳುಳ್ಳಿ ಪರಿಮಳ ಎಲ್ಲ ಬಿಟ್ಕೊಳ್ಳೋಣ ಫ್ರೆಂಡ್ಸ್. ಈಗ ಮುಚ್ಚಿಡು ಒಂದು ಎರಡು ನಿಮಿಷ. ನೋಡಿ ಫ್ರೆಂಡ್ಸ್, ಸಣ್ಣ ಮುಚ್ಚಿಟ್ಕೊಂಡಿದೆ. ಸಣ್ಣ ಬೆಂಕಿಯಲ್ಲಿ ಕುದಿ ಬಂದರೆ ಆ ಬೆಳ್ಳುಳ್ಳಿ ಎಲ್ಲ ಪರಿಮಳ ಬಿಟ್ಕೊಳತ್ತೆ. ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಇರಲಿ. ಇಲ್ಲಿ ಬಂತು ಹೈ ಕ್ಲಾಸ್ ಪಾಲಕ್ ಸಾಂಬಾರು ರೆಡಿಯಾಗಿದೆ. ಇದನ್ನು ಕೆಳಗಿಟ್ಕೊಂಬ ಫ್ರೆಂಡ್ಸ್. ಆಗಿದೆ. ರುಚಿ ತುಂಬ ರುಚಿ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಫ್ರೆಶ್ ಫ್ರೆಶ್ ಕೊಯ್ಕೊಂಡು ಬಂದು ಮಾಡೋದ್ರಿಂದ ತುಂಬ ರುಚಿ ಇರ್ತದೆ ಇದು. ಮತ್ತು ಆರೋಗ್ಯ ಪ್ರಯೋಜನಗಳು ಸಹ ನಮಗೆ ಚರ್ಮದ ಕಾಂತಿಗಾಗಲಿ, ಕಣ್ಣಿನ ದೋಷಕ್ಕಾಗಲಿ, ಶುಗರ್ ಲೆವೆಲ್ ಕಡಿಮೆ ಮಾಡೋಕ್ಕಾಗಲಿ ಎಲ್ಲದಕ್ಕೂ ಒಳ್ಳೇದು ಫ್ರೆಂಡ್ಸ್ ಪಾಲಕ್ ಇದು. ಹೃದಯಕ್ಕೆ ಸಹ ಒಳ್ಳೇದಂತೆ ಪಾಲಕ್, ಕ್ಯಾನ್ಸರ್ ತಡೆಗಟ್ಟುತ್ತೆ ಫ್ರೆಂಡ್ಸ್. ಕಣ್ಣುಗಳಿಗೆ ಸಹ ನಮ್ಗೆ ಅಷ್ಟು ಒಳ್ಳೇದು. ಮೆದುಳಿನ ಕ್ರಿಯೆ ಸಹ ಸುಧಾರಣೆ ಮಾಡುತ್ತಂತೆ ಫ್ರೆಂಡ್ಸ್. ಚರ್ಮಕ್ಕಂತೂ ಕಾಂತಿ ಕೊಡುತ್ತೆ. ಇಷ್ಟು ಒಳ್ಳೆ ಪಾಲಕನ್ನು ಆವಾಗಾಗೆ ನಾವು ಫ್ರೈ ಮಾಡ್ತಾ ಇದ್ರೆ ಒಳ್ಳೇದಲ್ಲ ಫ್ರೆಂಡ್ಸ್. ಹಾಗೆ ಹೈ ಕ್ಲಾಸ್ ಸಾಂಬಾರು ರೆಡಿ ಆಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲಿಬಿಡಿ. Thank you.